Audio Jungle. Audio Jungle.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಅಮಾವಾಸ್ಯೆ ಇರೋದ್ರಿಂದ ಬೇಕಾದ ದೇವಸ್ಥಾನದಲ್ಲಿ ಕೂಡ ಇವತ್ತು ವಿಶೇಷ ಪೂಜೆ ಸಲ್ಲಿಸುವ ಒಂದು ಸಂದರ್ಭದಲ್ಲಿ ಕೂಡ ಈ ಒಂದು ಶ್ರೀರಾಮ್ ಶೆಟ್ಟಿ ಹಳ್ಳಿ ಒಂದು ಮಠದಲ್ಲಿ ಕೂಡ ಏನಾದರೂ ವಿಶೇಷತೆ ಇರುತ್ತಾ ಅಂತಕ್ಕಂಥದ್ದು ನಾನು ವಿಸಿಟ್ ಮಾಡಲಿಕ್ಕೆ ಇಲ್ಲಿ ಬಂದಾಗ ಬಹುಶಃ ತಾವು ದೃಶ್ಯದಲ್ಲಿ ಕಾಣ್ಬೋದು. ಇಲ್ಲಿ ದಿನಂಪ್ರತಿ ಏನು ವಾರ ಅಲ್ಲದೆ ಅಮಾವಾಸ್ಯೆ ಕೂಡ ಹೆಚ್ಚಿನ ಭಕ್ತಾದಿಗಳು ಕೂಡ ಇಲ್ಲಿ ಬಂದಿರತಕ್ಕಂಥದ್ದು.
ಅಂತ ಹೇಳಿದ್ದೆ ನಾನು ಫಸ್ಟ್ ದಿವಸನೇ. ನಾನು ಕೊಡೋದು ಅಷ್ಟೇ ಗ್ಯಾರಂಟಿ ಅಪ್ಪ ಅಂತ ಹೇಳಿ ಹೆಂಗ್ ನಡೀತಂತ ನಾನು ಕೊಡೋದು 20 ವರ್ಷ ಆಗಿಲ್ಲ, ಮಕ್ಕಳ ಫಲ ಕೊಟ್ಟು ನಾನು ಹೇಳಿ ನಡ್ಕೊಂಬಂದು ಅಷ್ಟೇ. ಏನಪ್ಪ ಈಗ 14 ವರ್ಷದಾಗ ಈಗ ಫಲ ಕೊಟ್ಟಿನಿ, ಏನು ತೊಂದರೆ ಇಲ್ಲ. ನಡ್ಕೊಂಬ ನಿಮ್ದು ನಡ್ಸೋದು ನಂದು ಅಷ್ಟು ಮಾಡ್ಕೊಂಡು ಹೋಗ್ಬೇಕು. ಏ ಕೆಲಸ ನಿಂದ್ರದಲ್ಲ ನಡ್ಸ.
ಓಪನ್ ಹೆಂಗ್ ಮಾಡಕ್ ಬಾಗ್ಲಿಡೋದೈತಿ.
ಇವಾಗ ಟೈಮ್ ಸರಿ ಇಲ್ಲ, ಮುಗ್ದೋತಲ್ಲ. ದಸರಾ ತಕ್ಕನ ಟೈಮ್ ಸರಿ ಇಲ್ಲಪ್ಪ. ಅಲ್ಲೇ ಮಠ ಇದ್ದಂಗಲ್ಲ ನಪ್ಪ, ಅಲ್ಲೇ ಮಠ ಟೈಮ್ ಸರಿ ಇಲ್ಲ, ಅಲ್ಲೇ ಮಾಡಿ ದುಡ್ಡು ಕೊಡ.
ಇಲ್ಲವ, ನಾನು ನಿನ್ ಕೇಳ್ದಲ್ಲಿ ಯಾವ್ದೇ ವಿಚಾರ ಮಾಡಲ್ಲ.
ನಾನು ಅಮಾವಾಸ್ಯೆ ಒಳಗೆ ಮುಗ್ದೋಕತ್ತಲೇ ನಿಂದು ಸ್ಟಾಪ್ ಆಕತ್ತಂತ ಹೇಳಿದ್ದೆ. ಅಮಾವಾಸ್ಯೆ ಸ್ಟಾಪ್ ಆಗಿ ಹೋತ್ ನಿಂದು.
ಬಹುಶಃ ಇವತ್ತು ಈ ಒಂದು ಅಮಾವಾಸ್ಯೆ ದಿನ ಕೂಡ ಬಂದಿರತಕ್ಕಂಥ ಭಕ್ತಾದಿಗಳು ಇಲ್ಲೇನೋ ಬರೀ ಕಾಯಿ ಕರ್ಪೂರ ಬಾಳೆಹಣ್ಣು ಇಟ್ಕೊಂಡು ಪೂಜೆ ಮಾಡ್ತಕ್ಕಂಥವ್ರು ಭಕ್ತಾದಿಗಳು ಕಡಿಮೆನೆ. ಸಮಸ್ಯೆನ ಇಟ್ಕೊಂಡು ಬಂದು ಇಲ್ಲಿ ಪೂಜೆ ಸಲ್ಲಿಸಿ ಸಮಸ್ಯೆಗೆ ಪರಿಹಾರ ಕಂಡುಕೊಂಡು ಹೋಗ್ತಕ್ಕಂಥ ಭಕ್ತಾದಿಗಳೇ ಜಾಸ್ತಿ. ಹೀಗಾಗಿ ಭಾಳಷ್ಟು ಭಕ್ತಾದಿಗಳ ಒಂದು ಕಾರ್ಯಕ್ರಮ ಮಾಡಿದಾಗ ಎಲ್ಲೋ ಒಂದು ಕಡೆ ಆ ಒಂದು ಸಮಸ್ಯೆ ನಿವಾರಿಸ್ತಕ್ಕಂಥ ಗುರೂಜಿಗೆ ಏನು ಒಳ್ಳೆ ಒಂದು ಮೆತ್ತನ ಸೀಟ್ ಇರ್ತತೆ, ಒಂದು ಮ್ಯಾಲೆ ಫ್ಯಾನ್ ಇರುತ್ತೆ, ಏನೋ ಒಂದಿಷ್ಟು ಆತನ ಮುಂದೆ ಎಲೆಡಿಕೆಯಲ್ಲಿ ಏನೋ ಒಂದಿಷ್ಟು ದುಡ್ಡು ಅಥವಾ ಹಣ್ಣು ಹಂಪಲುಗಳು ಇರ್ತವೆ. ಬಹುಶಃ ಎಲ್ಲ ಕಡೆನೂ ಕೂಡ ನಾನು ನಿಮಗೆ ತೋರಿಸಿದ್ದೀನಿ. ಆದರೆ ಇಲ್ಲಿ ಕೂಡ ಇವತ್ತು ಅಮಾವಾಸ್ಯೆ ದಿನ ಒಳ್ಳೆ ಸ್ವಾಮೀಜಿಗೆ ಒಳ್ಳೆ ಹಣ್ಣು ಹಂಪಲು ಸಿಗತ್ತೆ ಬಿಡಪ್ಪ, ಭಾಳಷ್ಟು ಜನ ಬರ್ತಾರೆ ಅಂತ ಅಂದ್ಕೊಂಡು ಆಕಸ್ಮಿಕವಾಗಿ ಇಲ್ಲಿ ಯಾರಿಗೂ ಕೂಡ ನಾನು ಫೋನ್ ಮಾಡ್ದೇ ವಿಸಿಟ್ ಮಾಡಿರ್ತಕ್ಕಂಥದ್ದು. ಬಹುಶಃ ತಾವು ದೃಶ್ಯದಲ್ಲಿ ನೋಡ್ಬೋದು, ಸ್ವಾಮೀಜಿಗಳು ಕೂಡ ನಮ್ಮ ಜೊತೆ ಇದ್ದಾರೆ. ಆದರೂ ಕೂಡ ಇವತ್ತು ಅವರ ಸ್ವಾಮೀಜಿಯವರ ಟೇಬಲ್ ಕೂಡ ನಿಮಗೆ ಜೂಮ್ ಮಾಡಿ ತೋರಿಸ್ತೀನಿ. ಇಷ್ಟು ಜನ ಭಕ್ತಾದಿಗಳು ಬಂದು ಇಷ್ಟು ಸಮಸ್ಯೆ ಬೆಳಗಿಂದ ಹೇಳ್ಕೊಂಡ್ರು ಸಹಿತ ಒಂದು ಎಲೆಡಿಕೆಯಲ್ಲಿ ಒಂದು 11 ರೂಪಾಯಿ ಒಂದು ದಕ್ಷಿಣ ಇಲ್ಲ ಅಲ್ಲಿ. ಹೀಗಾಗಿ ಇವತ್ತು ಭಾಳಷ್ಟು ವಿಶೇಷತೆ ಇರ್ತಕ್ಕಂಥ ಈ ಒಂದು ಮಠದಲ್ಲಿರ್ತಕ್ಕಂಥ ಗುರೂಜಿ ಇವತ್ತು ಭಾಳಷ್ಟು ಹುಟ್ಟಬೇಕಾದ್ರೆ ಬಂಗಾರ ಸ್ಪೂನ್ ಬಾಯಲ್ಲಿ ಇಟ್ಕೊಂಡು ಹುಟ್ಟಿರ್ತಕ್ಕಂಥ ವ್ಯಕ್ತಿ ಅಂತ ಅನ್ಕೋಬೇಡಿ. ಭಾಳಷ್ಟು ಕಡುಬಡತನದಿಂದ ಕುರಿ ಕಾಯ್ದು ದನಗಳು ಕಾಯ್ದು ಇವತ್ತು ಒಂದು ಮಠವನ್ನು ಸ್ಥಾಪನೆ ಮಾಡಿ ಧಾರ್ಮಿಕವನ್ನು ಸಂಪಾದನೆ ಮಾಡಿ ಭಕ್ತಿ ಭಾವನ ಸಂಪಾದನೆ ಮಾಡಿಕೊಂಡು ಇವತ್ತು ನಾನು ಏನು ಒಂದು ಒಪ್ಪತ್ತಿಗೆ ಕಷ್ಟಪಟ್ಟಿದ್ದೀನಿ. ಆ ಟೈಮಲ್ಲಿ ಬಂದಿರತಕ್ಕಂಥ ಭಕ್ತಾದಿಗಳು ಕೂಡ ಇವತ್ತು ಆ ಕಷ್ಟ ಪಡಬಾರ್ದು ಅನ್ನೋ ದೃಷ್ಟಿಯಿಂದ ದೈವ ಭಕ್ತಿಯನ್ನು ಸಂಪಾದನೆ ಮಾಡಿಕೊಂಡು ಇವತ್ತು ಇಷ್ಟು ಭಕ್ತಾದಿಗಳಿಗೆ ಉಚಿತವಾಗಿ ಕೈಲಾದಷ್ಟು ಸಹಾಯ ಸಹಕಾರ ಮತ್ತು ಅವ್ರಿಗೇನು ಅಮ್ಮನ ಒಂದು ಹೋಲಿಕೆಯಿಂದ ಅವ್ರು ಏನು ಹೇಳ್ತಾರೆ ಆಜ್ಞೆ ಮಾಡ್ತಾರೆ, ಅದರಿಂದ ರೋಗ ರುಜಿನಗಳಿಗೆ ಅನೇಕ ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ಕೊಡ್ತಕ್ಕಂಥ ಗುರೂಜಿಯವರ ದೃಷ್ಟಿಯಲ್ಲಿ ತಾವು ಕಾಣ್ಬೋದು.
ಕೈ ಆರಾಮ ಬಾಯಿ ನಿಚ್ಚಳಾಕದು ಏನ ನನಗೇನು ನಿಚ್ಚಳನೇ ಬೇಕಾಗಿಲ್ಲ.
ಅದಕ್ಕೆ ಹೋಗಿ ಬರ್ರಿ ಅಂತ ನಾನೇ ಕರ್ಕೊಬಂದೆ ನಮ್ಮ.
ಮಾತಾಡ್ತಾ ಮಾತಾಡ್ತಾ ಬಾಯಿ ಸೊಟ್ಟಾದಂಗೆ ಆಗೋದು, ಬಾಯಿ ಮಾತು ಬದ್ಲಾಕದು, ಹೌದಲ್ಲ? ಸರಿ ಆಗದು.
ಅದಕ್ಕೆ ಇಲ್ಲಿಗೆ ಹೋಗಿ ಬರ್ರಿ ಅಂತ ಕರ್ಕೊಂಬಂದೆ.
ವಿಶೇಷ ಅಮಾವಾಸ್ಯೆ ದಿನ ನಾನು ವಿಸಿಟ್ ಮಾಡಿರ್ತಕ್ಕಂಥ ಶ್ರೀರಾಮ್ ಶೆಟ್ಟಿಹಳ್ಳಿ ಶ್ರೀರಾಮ ಮಠಕ್ಕೆ.
ಪ್ರತಿ ಅಮಾವಾಸ್ಯೆ.
ಪ್ರತಿ ಅಮಾವಾಸ್ಯೆಗೆ. ಹಾಂ.
ಪ್ರತಿ ಮಂಗಳವಾರ ಶುಕ್ರವಾರ ಪೂಜೆ ಹೇಳಿಕೆ ಇದ್ದೇ ಇರುತ್ತೆ.
ಹಾಂ ಹಾಂ ಹಾಂ. ಈ ಪ್ರಸಾದ ಎಲ್ಲಿವರೆಗೆ, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಇರುತ್ತೆ?
ಈಗ ಬೆಳಗ್ಗೆ 10ರಿಂದ 3 ಗಂಟೆವರೆಗೆ ಇರುತ್ತೆ.
ಹಾಂ ಹಾಂ. ಮತ್ತು ಮಧ್ಯಾಹ್ನ ಊಟ ಕೂಡ ಇರುತ್ತೆ?
ಹಾಂ, ಇರುತ್ತೆ, ಮಧ್ಯಾಹ್ನ ಊಟ ಇರುತ್ತೆ.
ಹಾಂ ಹಾಂ.
ತಿರ್ಗಿ ಬಂದ ಜನಗಳಿಗೆ ನೈಟು ಬೆಳಗ್ಗೆ ಕೂಡ ಇರುತ್ತೆ, ಇದ್ದರೆ ಜನ 7-8 ಜನ.
ಹಾಂ ಹಾಂ.
ವ್ಯವಸ್ಥೆ ಚೆನ್ನಾಗಿ ನಡ್ಸ್ಕೊಂಡಿದ್ದಾರೆ.
ಹ್ಞೂ
ನಮ್ಗೆ ಒಳ್ಳೇದಾಗಿರ್ಲದ್ರಿಂದ ನಾವು ಯಾವಾಗಲೂ ಇಲ್ಲಿ ಬರ್ತಾ ಇರ್ತೀವಿ. ನಾವು ಫೋನ್ ಮುಖಾಂತರ ಸಹಿತ ಕಾಂಟ್ಯಾಕ್ಟ್ ಮಾಡ್ತಿರ್ತೀವಿ.
ಹ್ಞೂ
ನಮ್ಮ ಸಮಸ್ಯೆ ಏನಂದರೆ ಫೋನ್ ಕಾಂಟ್ಯಾಕ್ಟಲ್ಲಿ ಹೇಳ್ಕೊಡ್ತಾರೆ.
ಹ್ಞೂ
ಅಲ್ಲೇ ನಾವು ಅಲ್ಲೇ ಪರಿಹಾರ ಮಾಡ್ಕೊಂತೀವಿ. ನಮ್ಮೂರಲ್ಲಿ ಎಲ್ಲಿಂದ 120 ಕಿಲೋಮೀಟ್ರ್ ಆಗುತ್ತೆ ನಮಗೆ.
ಹ್ಞೂ
ಅಲ್ಲಿಂದ ನಾವು ಬೈಕ್ ತೊಗೊಂಬರ್ತೀವಿ.
ಹ್ಞೂ ಹ್ಞೂ.
ಬರಕತ್ತಿ 8 ತಿಂಗಳಾಯ್ತು ಬರಕ್ಕೆ.
ಹೌದಾ? ಹೆಂಗೆ ಅನಿಸ್ತತಮ್ಮ ಇಲ್ಲಿ ಬಂದು?
ನಮಗೆ ಭಾಳ ಖುಷಿ. ನನ್ನ ಮಗಳಿಗೆ ಇದ್ದಕ್ಕಿದ್ದಂಗೆ ಕೆಲಸ ಬರ್ತತೆ ಅಂತ ಹೇಳಿದ್ಲ, ಬಂದು ಒಂದು ತಿಂಗಳದಾಗ ಆ ಥರನೇ ಕೆಲಸನೇ ಸಿಕ್ಕಿತ್ತು.
ಹಾಂ, ಫಲ. ಹಾಂ
ಓದ್ಕೊಂತಾನೆ ಕೆಲಸ ಸಿಕ್ಕಿತ್ತು. ಮತ್ತೆ ಅದಕ್ಕೆ ಇನ್ನೇನು ಬೇಕು ನಮಗೆ?
ಹಾಂ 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 ಹಾಂ.
ಮತ್ತು ನಮಗೆ ಆರಾಮಿದ್ದಲ್ಲ, ನಾವು ಆರಾಮಾದ್ವಿ. ಹಂಗೆ
ಭಾಳ ದುಡ್ಡು ಖರ್ಚಾಗ್ತದೆ ಬಿಡಮ್ಮ ಇಲ್ಲಿ ಬಂದ್ಬಿಟ್ರೆ.
ಏನು ರೀ ದುಡ್ಡಿನ ಪ್ರಾಬ್ಲಮ್ ನಮಗೆ, ದುಡ್ಡು ನಾವು
ದುಡ್ಡು ಏನಿಲ್ಲ ರೀ, ದುಡ್ಡು ಯಾವತ್ತೂ ಖರ್ಚಿಲ್ಲ.
ಹಾಂ
ನಾವೇನಾದ್ರೂ ನಾವು ದೇವ್ರಿಗೆ ಅಂತ ಬಂದೀವಿ, ನಾವು ಅಷ್ಟೇ. ನಾವು ಒಂದು ಎರಡು ಊದಿನ ಕಡ್ಡಿ ತಂದಿರ್ತೀವಿ, ಅಷ್ಟು ಬೆಳ್ಕೊಂಡು ಹೋಗಿತ್ತು. ಮತ್ತು ಹಣ್ಣು ಹಂಪ್ಲ ಸತಿ ನಾವೇನು ತಂದಿಲ್ಲ ಯಮ್ಗೆ.
ಸರಿ, ಏನು ಅನ್ಸುತ್ತೆ ಗುರುಗಳು ನೋಡಿದ್ರೆ?
ನೋಡಿ,
ಏನೋ ಏನೋ ಭಾವನೆ ಬಂತು?
ಒಳ್ಳೆ ವ್ಯಕ್ತಿತ್ವ ಚೆನ್ನಾಗೈತಿ. ಅಮ್ಮವ್ರಿಗೂ ಹಂಗೆ ಇದ್ದಾರೆ, ಒಳ್ಳೆ ಪವರ್ಫುಲ್, ನಮಗೆ ಇಲ್ಲ ಅಂತ ಇಲ್ಲ.
ಹ್ಞೂ
ಅವಳಿಂದ ನಮ್ಗೆ ಚೆನ್ನಾಗೈತಿ, ಹಂಗಾಗಿ ನಾವು ನಡ್ಕೊಂತಿದೀವಿ, ಇಲ್ಲ ಅಂತ ಇಲ್ಲ.
ನಮ್ಮ ಗುರೂಜಿ ಅವರು ಎಲ್ಲರಿಗೆ ದೋಸ್ತ್ ಅಂತೇಳಿ ತಿಳ್ಕೊಂಡಿರ್ತಾರೆ, ಸಣ್ಣರು ದೊಡ್ಡರು ಅಂತೇಳಿ ತಿಳ್ಕೊಳೋದೇ ಇಲ್ಲ. ನಾವು ಯಾವತ್ತು ನಮ್ಮ ಮನೆಗೆ ಕರ್ದೀವಿ, ಆ ಸಣ್ಣ ಪುಟ್ಟ ಹಬ್ಬ ಹುಣ್ಣಿಮೆ ಅಂದರು ಹಂಗೆ ಬಂದುಬಿಡ್ತಾರೆ ಅವರು.
ಹ್ಞೂ
ಮತ್ತು ಟೈಮ್ ಏನಾದರೂ ಎಂಥ ಬಿಜಿ ಇದ್ರೂ 10 ನಿಮಿಷ ಆದರೂ ಬಂದು ಹೋಗ್ಬಿಡ್ತಾರೆ. ಒಂದು ಮದ್ವೆಗಾಗಲಿ, ಯಾವುದಕ್ಕೆ ಯಾವುದೋ ಒಂದು ಕಾರ್ಯ, ತೊಟ್ಲ ಕಾರ್ಯ ಆಗಲಿ, ಯಾವೊಂದು ಹಬ್ಬ ಸಿಹಿ ಹಬ್ಬ ಮಾಡಿರ್ತೀವಿ ಅದು, ಮತ್ತು ನಮ್ಮ ಸೇವಾಲಾಲು ಮೂರ್ತಿ ಸ್ಥಾಪನೆ ಆಗಲಿ, ದುರ್ಗಮ್ಮನ ಮೂರ್ತಿ ಸ್ಥಾಪನೆ ಆಗಲಿ, ಯಾವುದೋ ಒಂದು ಕರೆದ್ರೂ ಬಂದು
ಹ್ಞೂ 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 ಹ್ಞೂ. ಬರ್ತಾರೆ. ಹಾಂ
ಏನೋ ಆಕಸ್ಮಿಕ ಬಂದಾಗ ಒಂದು ತೇರು ಮಾಡ್ಬೇಕಂತ ಇದು ಮಾಡೀವಿ ಅಂತ ಈಗ ಮಾತಾಡಿದ್ವಿ.
ಹಾಂ
ಮಾಡಿದ್ರೆ ಆತಂತಂದು ಅನ್ಕಂಡು ಮಾಡಿದ್ವಿ.
ಹಾಂ ಹಾಂ
ಸಕ್ಸಸ್ ಆತು ತೇರು ಚೆನ್ನಾಗಿ. ಈಗ ಎರಡನೇ ವರ್ಷ ಎಳ್ದೈತಿ.
ಹಾಂ ಹಾಂ
ಏ ಕಟ್ಟಡ ಆಗ್ಬೇಕು ಅನ್ನೋದೇನು ರೀ, ಇನ್ನು ತೇರು ಇನ್ನೂ ಐತಿ, ಇನ್ನು ತೇರಿನಾಗ ಕೆಲಸ. ಇನ್ನು ಭಕ್ತರು ಏನೇನು ಕೊಡ್ತಾರೆ ಅದನ್ನ ಕೊಟ್ಟು ಇನ್ನು ಗಾಲಿಗಳು ಸಣ್ಣ ಸಣ್ಣ ಅದಾವು, ಸ್ವಲ್ಪ ದೊಡ್ಡ ಗಾಲಿ ಮಾಡಿಸ್ಬೇಕು. ಒಂದು ಸ್ವಲ್ಪ ಇನ್ನೂ ಎಲ್ಲ ಕೆಲಸ ಐತಿ ಇನ್ನು ಮಾಡೋದು. ಇವೆಲ್ಲ RCC ಗಿರ್ಸಿ ಹಾಕ್ಸೋದೈತಿ, ಮಾಡಿಸ್ಬೇಕಂತ ಅನ್ಕೊಂಡು ಇದು ಮಾಡ್ಯಾರ.
ಮದುವೆ ಆಗಿ 10 ವರ್ಷ ಆಯ್ತು.
ಹಾಂ
ಇಲ್ಲಿ ಬಂದಾಗಲಿಂದ ಸ್ವಲ್ಪ ಈಗ ಪರವಾಗಿಲ್ಲ. ಈ ದೇವ್ರಿಗೆ ನಡ್ಕೊಳಲಿದ್ದ ನಮ್ಗೆ ಭಾಳ ಅನುಕೂಲ ಐತಿ.
ಹಾಂ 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 ಹಾಂ
ಅದಕ್ಕೆ ಈಗ ದೇವರು ಇಂಪ್ರೂವ್ಮೆಂಟ್ ಮಾಡ್ತಾನೆ.
ಹಾಂ. ಅಂದರೆ ಅಮಾವಾಸ್ಯೆ ಬರ್ತೀರಾ?
ಅಮಾವಾಸ್ಯೆ ಬರ್ತೀವಿ ರೀ, ಹುಣ್ಣಿಮೆ, ಮಂಗಳವಾರ, ಶುಕ್ರವಾರ ವಾರ ದಿನ ಬರ್ತೀವಿ.
ಹಾಂ ಹಾಂ. ಇಲ್ಲಿ ಬಂದು ಹೋದ್ಮೇಲೆ ಇವ್ರು ಏನಾದರೂ ಹೇಳ್ತಾರೆ, ಮನೆಗೆ ಹೋಗಿ ಹಿಂಗೆ ಪೂಜೆ ಮಾಡ್ಬೇಕು ನೀವು, ಹಿಂಗೆ ಕಾಯಿ ಇಡಬೇಕು, ಲಿಂಬೆಹಣ್ಣು ಇಡಬೇಕು?
ಅದೇನಿಲ್ಲ, ಇಲ್ಲಿ ದೇವ್ರ ಏನು ನಡ್ಕೊಂಡು ಹೋಗ್ತೀವಿ ಅದೇ ರೀ.
ಹಾಂ, ಅದೇ ಲಾಸ್ಟು.
ಅದೇ. ಮತ್ತು ಏನಿಲ್ಲ.
ಹಾಂ ಹಾಂ, ಏನಿಲ್ಲ.
ಆ ಗುರುಗಳು ಹಿಂಗೆ ಹಿಂಗೆ ಮಾಡಿರಿ, ಹಿಂಗೆ ಅಷ್ಟೇ, ಹಿಂಗೆ ಕೊಡ್ತಾರಂತ.
ಹಾಂ.
ಯಾವುದೇ ಕೆಲಸಗಳು ಆಗ್ಲಾರ್ದ ಸತಿ ಆಗ್ತಾ ನಡೀತಾ ಬರೋಕಚ್ಚವು.
ಹ್ಞೂ
ನಮ್ಮ ಹುಡುಗ್ರು, ನಮ್ಮ ಫ್ರೆಂಡ್ಸ್ಗಳು, ನಾವು ಎಷ್ಟೋ ಮಂದಿ ಒಟ್ಟು ಹಿಂಗೈತಪ್ಪ ಹೋಗಿ ಬರೋಣ್ರಿ ಅಂತ ಕರ್ಕೊಂಬಂದು ಅದು ಆ ತಾಯಿ ಹೊಟ್ಟೆಗೆ ಹಾಕ್ಕೊಂಡು ಆಕೆ ನಡೆಸ್ಕೊಟ್ಟಾಳ.
ಹ್ಞೂ.
ಆ ಥರ ನಾವು ನಡ್ಕೊಂತ ಹೋಗ್ತೀವಿ. ಅವರೇನು ಇಟ್ಟು ಕೊಡ್ರಪ್ಪ ಅಟ್ಟು ಕೊಡ್ರಪ್ಪ ಅಂತ ಎಂದೂ ಯಾರನ್ನೂ ಕೇಳಿಲ್ಲ. ನಮ್ಗೆ ಆಗೈತೆ ಹೇಳಿದ್ರೆ ಅಲ್ಲಿ ಡಬ್ಬಿ ಗಡಿಗೆ ಹಾಕ್ಬೋದು, ಇಲ್ಲಾಂದ್ರೆ ಹೋಗ್ತಾರೆ.
ಏನು ಗುರೂಜಿಯವ್ರ ಹೆಸರು?
ರಾಮಣ್ಣ, ನಾಗಣ್ಣ, ಬಂಗಿ ನಾಗಣ್ಣ ಅಂತ.
ತಂಗಿ ನಾಗಣ್ಣ ಅವರು. ಹಾಂ. ಈ ಗುರೂಜಿಯವರ ಹಿನ್ನೆಲೆ ಏನನ್ನು ಗೊತ್ತಾ ನಿಮಗೆ?
ಹಿನ್ನೆಲೆ ಏನ್ರಿ, ಬರ್ತಾಯಿದ್ವಿ, ನೋಡ್ತಾ ಇದ್ವಿ.
ಹಾಂ.
ಮೊದ್ಲಿದ್ದಲ್ಲಿ ಅವರು ಸೇವೆ ಮಾಡ್ಕೊಂತ ಬಂದಾರ.
ಹ್ಞೂ
ನಮ್ಮೂರು ತೇರಿಗೂ ಬರ್ತಿದ್ರು, ಅಲ್ಲಿ ತೇರು ಹತ್ತಿದ್ರು ಅಲ್ಲಿ ಹೆಗ್ಡಳಾಗ, ಅದೆಲ್ಲ ನಡೀತಿತ್ತು.
ಹ್ಞೂ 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 ಹ್ಞೂ.
ಇಲ್ಲಿ ಸರ್ವಸಾಮಾನ್ಯವಾಗಿ ಇವತ್ತು ಆಗ್ಲಲ್ದ ಕೆಲಸ ಹಿಂಗೆ ಆಗ್ಬಿಟ್ಟತ್ತಮ್ಮ, ಹೆಂಗ ನೀನು ನಾನು ನಡೆಸ್ ನಡಿ ಅಂತ ಅಲ್ಲಿಗೆ ಹೋಗತ್ತಿಗೆ ಅಲ್ಲಿ ಯಾರನ್ನ ಒಬ್ರು ಬಾರಪ್ಪ ಹೋಗ, ನೀನು ಯಾಕೆ ಯೋಚನೆ ಮಾಡ್ತೀಯ ಅಂತ ಹೇಳ್ತಾರೆ. ಆ ತಾಯಿ ದೃಷ್ಟಿ ಐತಿ, ನಡೀತೈತಿ.
5-6 ವರ್ಷದಿಂದ ಅವರು ಸರಾಯಿ ಬಿಟ್ಟದ್ದಿಲ್ಲ.
ಹಾಂ.
ಎಲ್ಲೆಲ್ಲೇ ಹೋದ್ರು, ಎಲ್ಲೇ ತೋರಿಸಿ ಬಂದ್ರು, ಎಲ್ಲೇ ಗುಳಿಗೆ ಕೊಟ್ಟರು ಬಿಟ್ಟದ್ದಿಲ್ಲ. ಇಲ್ಲಿ ಕರ್ಕೊಂಬಂದು ಗುಳಿಗೆ ಕೊಟ್ಟಿದ್ರು ನಮ್ಮ ಅಣ್ಣಾರು ನಾಗಣ್ಣಾರು.
ಹ್ಞೂ ಹ್ಞೂ
ಗುಳಿಗೆ ಕೊಟ್ಟಿರ್ಲಿಂದ ಒಬ್ಬರನ್ನ ಬಿಡ್ಸಿದ್ದಕ್ಕೆ ಅವರು ಅವ್ರನ್ನ ಕರ್ಕೊಂಬಂದು ಅವರು ಒಂದು 10 ಜನನ ಬಿಡಿಸ್ಯಾರ.
ಹ್ಞೂ ಹ್ಞೂ ಹ್ಞೂ
ಅವರು 10 ಜನ ಒಟ್ಟು ತಿಂಗಳಿಗೆ ಒಬ್ರನ್ನ ಇಬ್ಬರನ್ನ ಒಬ್ರಿಬ್ಬರನ್ನ ಕರ್ಕೊಂಬಂದು ಸರಾಯಿ ಬಿಡಿಸಿರೋದು ಸುಮಾರು ಒಂದು 25 ಜನನ ಬಿಟ್ಟಾರೆ ಈಗ ಸರಾಯಿ. ಇಲ್ಲಿಗೆ ಯಾರೋ ಆಗಿರಲಿ ಸರಾಯ ಕುಡಿಯೋರು ಇಲ್ಲಿಗೆ ನಾವು ಬಿಡ್ಬೇಕಂತ ಬಂದರೆ ಒಂದು ಸರ್ತಿ ಕುಡ್ದಾರೆ ಇನ್ನೊಂದು ಸರ್ತಿ ಕೊಡೋದಿಲ್ಲ.
ಹ್ಞೂ ಹ್ಞೂ
ಎಲ್ಲ ಸರ್ವ ಭಕ್ತರು ಒಂದು ಒಡಗೂಡಿದಾರೆ ಅಂತ ನೋಡ್ಕೊಂತ ಹೋಗ್ತಾ ಇದ್ದೀನಿ. ಹೆಣ್ಮಕ್ಳು ಅವ್ರ ತವ್ರ ಮನೆ ಅಂತ ಯಾರು ಬಂದ್ರೆ ಅವ್ರ ಸ್ವಂತ ತವ್ರ ಮನೆಗೆ ಹೆಂಗೆ ಇರ್ತಾರೆ ಹಂಗೆ ಇರ್ಬೇಕು ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಯಾರಿಗೆ ಭೇದ ಇಲ್ಲ, ಆ ಜಾತಿ ಈ ಜಾತಿ ಅಂತ ಯಾವುದು ಭೇದ ಇಲ್ಲ ಇಲ್ಲಿ.
ಹ್ಞೂ.
ಎಲ್ಲರೂ ನಮ್ಮವ್ರು ನಮ್ಮ ಮಕ್ಕಳು ಅಂತಲೇ ನೋಡ್ಕೊಂಡು ಹೊರ್ಟಿವಿ.
ಏನು ಈ ಶ್ರಾವಣ ಮಾಸ ಅಂದ ತಕ್ಷಣ ಏನೇನು ವಿಶೇಷತೆ ಇತ್ತು? ಎಷ್ಟು ವಾರಗಳನ್ನ ಇಲ್ಲಿ ಆಚರಣೆ ಇದೆ?
ಇಲ್ಲ, ವಾರ ಪೂಜೆ ಇರ್ತೈತೆ.
ಹಾಂ
ಈಗ ಶ್ರಾವಣ ಮತ್ತು ಬಿಡದಿಂದಾಗ ಅಂತ ಏನಿಲ್ಲ, ಮಾಮೂಲಿ ಹೆಂಗೆ ಪೂಜೆ ಇರ್ತೈತೆ ಅದು ಪೂಜೆ ಇದ್ದದ್ದೇ.
ಹಾಂ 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 ಹಾಂ
ಶ್ರಾವಣದಾಗ ಮಾಡ್ತೀವಿ, ಮತ್ತು ದಸರಿ ಮಾಡ್ತೀವಿ ರೀ, ದೀಪಾವಳಿ ಜೋರು ಇರ್ತೈತೆ ರೀ, ದಸರಿ ದೀಪಾವಳಿ ಪ್ರತಿ ಅಮಾವಾಸ್ಯೆಗೂ ಇದು ಇರ್ತೈತೆ.
ಹಾಂ. ಹ್ಞೂ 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 ಹ್ಞೂ
ಅಮಾವಾಸ್ಯೆ ಮಂಗಳವಾರ ಶುಕ್ರವಾರ ಹುಣ್ಣಿಮೆ.
ಹ್ಞೂ ಹ್ಞೂ
ಯಾರು ಬಂದ್ರೆ ಉಳ್ಕಂದ್ರೆ 3 ಊಟ ಐತ್ರಿ.
ಹ್ಞೂ ಹ್ಞೂ
ಉಳ್ಕಂದ್ರೆ ಯಾರು ಬಂದ್ರೆ, ಯಾರು ಬಚ್ಚಾರ್ಜ್ ಇಲ್ಲ ಅಂದ್ರೆ ಮತ್ತೆ ಕೇಳಿದಲ್ಲಿ ಕಳ್ಸೋದಿಲ್ಲ ಅವ್ರು, ದೂರವ್ರು ಬಂದಿರ್ತಾರೆ. ಭಗವಂತಂದ್ರೆ ಆ ದೇವಿ ಶ್ರೀರಾಮನ ಇಚ್ಛೆ ಅದು ಹೆಂಗೆ ನಡೆಸ್ತಾನೆ ಹಂಗೆ ನಡ್ಸ್ಕೊಂಡು ಹೋಗೋದು.
ಯಾರು ಇಲ್ಲಿ ಆ ಥರ ಕೇಳೋದಿಲ್ಲ.
ಈಗ ನಾವು ಅದನ್ನು ಕೊಡ್ರಿ,
ನಾವು ಮಾಡಿವಪ್ಪ ಕೊಟ್ಟಿವಿ, ನಮ್ಮ ಬೋರ್ಡ್ ಹಾಕಂತಂದು ಯಾರೂ ಕೇಳಲ್ಲ.
ಈಗ ಆ ದೇಣಿಗೆ ನಿಮ್ಗೆ 10,000 ಕೊಡು, 50,000 ಕೊಡು, ಲಕ್ಷ ಕೊಡು, ನಾವು ಅದನ್ನ ಮಾಡ್ತೀವಿ ಇದನ್ನ ಮಾಡ್ತೀನಲ್ಲ. ಕೆಲವು ಮಕ್ಕಳು ಫಲ ಆಗಿರೋ ಒಂದೊಂದು ಅಮಾವಾಸ್ಯೆಗೆ ಊಟ ಅವರೇ ಮಾಡಿಸ್ತಾರೆ. ಇವತ್ತು ಮಾಡ್ಸ್ಯಾರ, ಇವತ್ತು ಬೇರೆ ಊರವ್ರು ಮಾಡ್ಸ್ಯಾರ, ಬುಡ್ಡನಹಳ್ಳಿಯವರು.
ಹ್ಞೂ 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 ಹ್ಞೂ
ಅವರಿಗೆ ಮತ್ತು ಹೆಣ್ಣು ಮಕ್ಕಳಾಯ್ತು, ಗಂಡು ಮಕ್ಕಳಾಗಿದ್ದಲ್ಲ, ಗಂಡು ಮಕ್ಕಳಾದವು.
ಹ್ಞೂ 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 ಹ್ಞೂ.
ಮತ್ತು ಇವತ್ತು ಅವ್ರದ್ದು ಊಟ ನಡೀತೈತೆ ಒಂದು ಅಮಾವಾಸ್ಯೆಗೆ.
ಏನು ನಿಮಗೇನು ಪ್ರಚಾರ ಇಷ್ಟ ಇಲ್ಲ ಸ್ವಾಮಿ?
ಹಾಂ, ಪ್ರಚಾರ ಬೇಡ ಸಾಮ, ಪ್ರಚಾರ ಬೇಡ ನಮಗೆ, ಸಾಕು 4 ಮಂದಿ ಒಳ್ಳೇದಾದ್ರೆ ಸಾಕು.
ಬರಲಿ ಬರ್ರಿ. ಹ್ಞೂ ಹ್ಞೂ
ಪ್ರಚಾರ ಏನು ಮಾಡ್ತಾರೆ, ಪ್ರಚಾರ ಮಾಡ್ಕೊಂಡು ದೊಡ್ಡ ಸ್ಥಾನ ಆಗೋದು ಬೇಡ.
ಹ್ಞೂ ಹ್ಞೂ.
ಈ ಮಠದಕ್ಕೆ ಎಲ್ಲ ನಡ್ಕೊಂಡವ್ರಿಗೆ ಒಳ್ಳೆಯದಾಗಿದೆ.
ಹ್ಞೂ.
ಆರೋಗ್ಯ ದೃಷ್ಟಿಯಿಂದ ಆಯಿತು, ಏನು ಕಷ್ಟಗಳು, ಆಮೇಲೆ ಇತರೆ ಚಾಟ್ಕಿ ವಿದ್ಯೆ ಅಂಥವು ಇಂಥವು ಒಳಪಟ್ಟವರು ಇಲ್ಲಿ ಮಠಕ್ಕೆಲ್ಲ ಬರ್ತಾರೆ. ನಾನು ಈಗ 18 ವರ್ಷ ಆಯ್ತು ಇಲ್ಲಿ ಬರೋಕತ್ತಿ.
ಹಾಂ.
ನನಗೆ ಒಳ್ಳೆಯದಾಗಿದೆ. ಇಲ್ಲಿ ಅಮ್ಮಂದು ಬೇವನಹಳ್ಳಿ ದುರ್ಗಮ್ಮಂದು ಇಲ್ಲಿ ಪವಾಡ ನಡೀತಾವೆ, ಮಹಾಶಕ್ತಿ ಇದೆ.
ಹ್ಞೂ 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 ಹ್ಞೂ.
ಈಗ ಕಾಯಿಲೆಯಿಂದ ಒಳಗಾಗಿ ಆಸ್ಪತ್ರೆಯಿಂದ ಮಣಿಪಾಲು, ದಾವಣಗೆರೆ, ಹುಬ್ಬಳ್ಳಿ ಆಸ್ಪತ್ರೆಯಿಂದ ಇದು ಉಳಿಯಲ್ಲ ಅಂತ ಹೋದವ್ರು ಬಂದು ಇಲ್ಲಿ ಅಮ್ಮಗೆ ಮರೆಯಾದವರು ಚೆನ್ನಾಗಾಗಿ ಹೋಗ್ಯಾರ ಆರೋಗ್ಯ ದೃಷ್ಟಿಯಿಂದ. ಅದನ್ನೆಲ್ಲ ನಾವು ಕಣ್ಣಾರೆ ನೋಡಿದ್ದೀವಿ. ಈ ಮಠದ ಪವಾಡ ಭಾಳ ಇದೆ.
ಎಷ್ಟೇ ತಾಕತ್ತಿದ್ರು ಎಲೆಕ್ಟ್ರಿಕ್ ಕಂಬ ಹಿಡಿಬೋದು, ಆದ್ರೆ ಈ ಪವರ್ನ ಹಿಡಿಯಕ್ಕಾಗಲ್ಲ.
Now you gon' feel the heat. Power. Everybody step on the beat. Power. Stick to the rhythm of the beat. Power. Bad man no feel defeat.